ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾಣಿ ಇಂದಿರಾ ವ್ಲಾಗ್ಸ್ಗೆ ಸುಸ್ವಾಗತ. ಇಂದ್ರಾಣಿ ಇಂದಿರಾ ವ್ಲಾಗ್ಸಲ್ಲಿ ಇವತ್ತು ನಾನು ಮುದ್ದೆ ಮತ್ತು ಅನ್ನ, ಮುದ್ದೆ, ಅಲಸಂದೆ ಕಾಳು, ಆಲೂಗಡ್ಡೆ ಬದನೆಕಾಯಿ ಹುಳಿ ಮಾಡೋದನ್ನು ತೋರಿಸ್ತಿದ್ದೀನಿ. ನೋಡಿ, ಇವಾಗ ಆಲೂಗಡ್ಡೆ ಬದನೆಕಾಯಿ ಬೇ ಅಲಸಂದೆ ಕಾಳು ಹುಳಿ ಮಾಡೋದನ್ನು ತೋರಿಸ್ತಿದ್ದೀನಿ. ಮತ್ತು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನು ನೋಡಿ ಒಂದು ಲೀಟ್ರ್ ನೀರಷ್ಟು ನಾನು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಕುದಿಸ್ಕೊಂಡಿರೋದಕ್ಕೆ ನಾನು ರಾತ್ರಿಯೇ ಅಲಸಂದೆ ಕಾಳನ್ನು ನೆನೆ ಹಾಕ್ಕೊಂಡಿದ್ದೆ. ಒಂದೂವರೆ ಕಪ್ಪಷ್ಟು ನಾನು ನೆನೆ ಹಾಕ್ಕೊಂಡಿದ್ದೆ. ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಸಾರು ಬೇಕು, ಹಾಗಾಗಿ ನೆನೆ ಹಾಕ್ಕೊಂಡಿದ್ದೆ ನಾನು. ಇವಾಗ ನಾನು ಇವತ್ತು ಈ ಕಾಳನ್ನೆಲ್ಲ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನೀರಿಗೆ ಸೇರಿಸ್ಕೊಂಡಿದ್ದೀನಿ. ನೀರಿಗೆ ಸೇರಿಸ್ಕೊಂಡು ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡಿದ್ದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ನಾವು ಮತ್ತೆ ಸಾಕಾಗಲಿಲ್ಲ ಅಂದರೆ ಮಸಾಲೆಗೆ ನೋಡಿಕೊಂಡು ಹಾಕ್ಕೋಬೋದಾಗುತ್ತೆ. ಮಸಾಲೆ ಹಾಕಿದ್ಮೇಲೆ ನಾವು ಉಪ್ಪು ಹಾಕ್ಕೋಬೋದಾಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ತಿರುಗಿಸ್ಕೊಂಡು ಒಂದು ಕುದಿ ಬರೋಕ್ಕೆ ಬಿಡ್ತೀನಿ. ಮತ್ತು ಒಂದು ಕುದಿ ಬಂದಾದಮೇಲೆ ನಾವು ತರಕಾರಿನ ಹಾಕ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇದನ್ನ ಸ್ವಲ್ಪ ಒಂದು ಕಾಲು ಭಾಗ ಕಾಳು ಬೆಂದಮೇಲೆ ನಾವು ಆಲೂಗಡ್ಡೆ ಬದನೆಕಾಯಿ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ನಾನು ಒಂದು ದೊಡ್ಡ ಆಲೂಗಡ್ಡೆನ ಕ್ಲೀನಾಗಿ ತೊಳೆದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ನಾನೊಂದು ಎರಡು ಬದನೆಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ತುಂಬ ಬದನೆಕಾಯಿ ಹಾಕ್ಬಿಟ್ರೆ ನಮಗೆ ಒಂಥರ ಸಾರು ತೊಕ್ಕು ತೊಕ್ಕಾಗ್ಬಿಡುತ್ತೆ, ಸಾರು ಸಾರಾಗೋದಿಲ್ಲ. ಹಾಗಾಗಿ ನಾನು ಇದರಲ್ಲೇ ಬೇಯಿಸ್ಕೋದು. ಕುಕ್ಕರಲ್ಲಿ ಹಾಕೋಂಗಿದ್ರೆ ನೀವೆಲ್ಲನೂ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಒಂದು ಕು ಒಂದು ವಿಷಲ್ ಬರ್ಸ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಹಾಕಿದ್ರೆ ನುಣ್ಣಗಾಗ್ಬಿಡುತ್ತೆ ಕಾಳೆಲ್ಲ. ನಮ್ಗೆ ಅದಕ್ಕಿಂತ ಪಾತ್ರೆಯಲ್ಲಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಕಾಳು ಬೇಯ್ತಾ ಇರಲಿ, ಅಷ್ಟರಲ್ಲಿ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನಾನು ಒಂದು ದೊಡ್ಡ ಬದನೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕ್ಕೊಂಡ್ಮೇಲೆ ಒಂದು ನಾಟಿ ಟೊಮೆಟೊನ ಹಾಕ್ಕೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜಿಂದು. ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ಮೇಲೆ ಒಂದು ಅರ್ಧ ಕಪ್ಪಿನಷ್ಟು ತ್ಯಾ ಕಾಯಿ ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದಾದಮೇಲೆ ಒಂದು ಎರಡು ಸೌಟಿನಷ್ಟು ಬೆಂದಿರೋ ಕಾಳನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀವಿ. ಬೆಂದಿರೋ ಕಾಳನ್ನು ಹುಳಿ ಸಾರಿಗೆ ಕಾಳು ಇದೇ ಟೇಸ್ಟು. ನಾನು ಒಂದೇ ಒಂದು ಪಿಂಚಷ್ಟು ನಾನು ಹುಣಸೆಹಣ್ಣನ್ನು ಹಾಕ್ಕೊಳ್ತಿದ್ದೀನಿ. ಹುಳಿ ಸಾರಾಗಿರೋದ್ರಿಂದ ನಾವು ಹುಳಿ ಜಾಸ್ತಿ ತಿನ್ನಲ್ಲ. ನೀವು ಹುಳಿ ಜಾಸ್ತಿ ತಿನ್ನೋರಿದ್ದರೆ ಸ್ವಲ್ಪ ಜಾಸ್ತಿ ಹುಣಸೆಹಣ್ಣು ಹಾಕ್ಕೋಬೋದು. ಮತ್ತು ಟೊಮೆಟೊ ಸ್ಕಿಪ್ ಮಾಡಿ ಕೂಡ ಹುಣಸೆಹಣ್ಣನ್ನು ಹಾಕ್ಕೋಬೋದು. ನೋಡಿ, ಇದನ್ನು ಸ್ವಲ್ಪ ಮಿಕ್ಸಿ ಜಾರಲ್ಲಿ ಜಾಗ ಇರೋದಿಲ್ಲ ಅಂತೇಳಿ ನಾನು ಸ್ವಲ್ಪ ರುಬ್ಕೊಂಡು ಇದಕ್ಕೆ ನೆನ್ನೆ ಮೂರು ಸ್ಪೂನಷ್ಟು ಅಥವಾ ಒಂದು ಸಾರು ಸೌಟಿನಲ್ಲಿ ಒಂದು ಸೌಟಿನಷ್ಟು ನಾನು ಸಾಂಬಾರು ಪುಡಿನ ಹಾಕ್ಕೊಳ್ತೀನಿ. ನಿಮ್ಮ ಮನೆಗೆ ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ. ಇದನ್ನು ನೈಸಾಗಿ ನಾವು ಪೇಸ್ಟ್ ಮಾಡ್ಕೊಂಬರೋಣ. ರುಬ್ಕೊಂಬಂದಮೇಲೆ ನೋಡಿ ಕಾಳು ಬೆಂದಾಗಿದೆ. ಬೆಂದಿದ್ದಾದಮೇಲೆ ನಾವು ಮಸಾಲೆ ಎಲ್ಲ ಇದಕ್ಕೆ ಸೇರಿಸ್ಕೊಂಬಿಡೋಣ. ಸೇರಿಸ್ಕೊಂಬಿಟ್ಟು ನಮಗೆ ಯಾವ ಹದಕ್ಕೆ ಸಾರು ಬೇಕೋ ಆ ಹದಕ್ಕೆ ನಾವು ನೀರನ್ನು ಹಾಕ್ಕೊಂಡು ನಾವು ಸರಿ ಮಾಡ್ಕೋಬೋದಾಗುತ್ತೆ. ನೋಡಿ, ಚೆನ್ನಾಗಿ ತಿರುಗಿಸ್ಕೊಂಡು ನನಗೆ ಇನ್ನೂ ಸ್ವಲ್ಪ ಸಾರು ಬೇಕು ಅನಿಸುತ್ತೆ, ನೀರು ಬೇಕು ಅನಿಸುತ್ತೆ. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಯಾಕಂದರೆ ಇದು ಸಾರು ಕುದ್ದಿದ ತಕ್ಷಣ ನಾವು ಕಾಳೆಲ್ಲ ಕಾಳು ಕಾಯೆಲ್ಲ ಹಾಕಿರೋದ್ರಿಂದ ಗಟ್ಟಿ ಆಗಿಬಿಡುತ್ತೆ. ಉಪ್ಪು ಖಾರ ಇವಾಗ ನೋಡ್ಕೊಂಬಿಡೋಣ. ಉಪ್ಪು ಖಾರ ನೋಡಿಕೊಂಡು ನಾವು ಸರಿ ಮಾಡ್ಕೊಬಿಡೋಣ. ಉಪ್ಪು ಸ್ವಲ್ಪ ಕಮ್ಮಿ ಅನ್ನಿಸ್ತು, ಕಮ್ಮಿ ನೀರು ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಕಣ್ಣಿಗೆ ಒಳ್ಳೆಯದು ಅನ್ನೋ ದೃಷ್ಟಿಯಿಂದ ನಾನು ಇದನ್ನು ಹಾಕಿದ್ದೀನಿ. ಇದನ್ನು ಹಾಕಿ ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ತೀನಿ ನಾನು ಇವಾಗ ಇದಕ್ಕೆ.
ಸ್ವಲ್ಪ ನೀರು ಹಾಕ್ಕೊಂಡು ನಾನು ಚೆನ್ನಾಗಿ ನಾನು ಕುದಿಯೋಕ್ಕೆ ಬಿಡ್ತೀನಿ. ಹಸಿ ವಾಸನೆ ಹೋಗೋವರೆಗೂ ಕುದಿಯೋಕ್ಕೆ ಬಿಡೋಣ. ಹಸಿ ವಾಸನೆ ಹೋಗೋವರೆಗೂ ಕುದೀತಾ ಇರಲಿ. ಸಾರು ಕುದಿಯೋಷ್ಟರಲ್ಲಿ ನಾವು ಇದನ್ನು ಪಕ್ಕಕ್ಕೆ ಇಟ್ಬಿಟ್ಟು ನಾವು ಇವಾಗ ಅನ್ನಕ್ಕೆ ಇಟ್ಕೊಂಬಿಡೋಣ. ಇದನ್ನು ಕೋ ಪಕ್ಕಕ್ಕೆ ಇಟ್ಬಿಟ್ಟು ಸಾರು ಕುದೀತಾ ಇರಲಿ. ಹಸಿ ವಾಸನೆ ಹೋಗೋಷ್ಟೊತ್ತಿಗೆ ಅನ್ನಕ್ಕೆ ಇಟ್ಕೊಂಬಿಡೋಣ. ಅದು ಒಟ್ಟಿಗೆ ಆಗಿಬಿಡುತ್ತೆ. ಸಾರು ಅನ್ನ ಎಲ್ಲ ಒಟ್ಟಿಗೆ ಆಗಿಬಿಡುತ್ತೆ. ಅನ್ನ ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನ ಆಗಿದ ತಕ್ಷಣ ನಾನು ಇವಾಗ ಒಂದು ಚಿಕ್ಕ ಬಾಣಲಿ ತಗೊಂಡಿದ್ದೀನಿ. ಚಿಕ್ಕ ಬಾಣಲಿಗೆ ನಾನು ಇವಾಗ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಅದಕ್ಕೆ ನಾನು ಒಂದು ಸ್ವಲ್ಪ ಇಂಗು ಹಾಕ್ಕೊಂಡು ಒಂದು ಅರ್ಧ ಟೀ ಸ್ಪೂನಷ್ಟು ಇಂಗು ಹಾಕ್ಕೊಂಡು ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಗ್ಗರಣೆ ಸಾರಿಗೆ ಒಗ್ಗರಣೆ ಕೊಟ್ಬಿಟ್ಟು ನಾವು ಒಂದು ಕುದಿ ಬರೋಕ್ಕೆ ಬಿಟ್ಬಿಡೋಣ. ಒಂದು ಕುದಿ ಬಂದಾಗ ಯಾವುದೇ ಸಾರಿಗಾದರೂ ಒಂದು ಕುದಿ ಬಂದಾಗ ಒಗ್ಗರಣೆ ಹಾಕಿ ಒಂದು ಕುದಿ ಬಂದರೆ ಟೇಸ್ಟ್ ಇರುತ್ತೆ. ಮತ್ತು ಹಾಗೆ ನಾವು ಮುದ್ದೆ ಮಾಡ್ಕೊಂಬಿಡೋಣ. ನೋಡಿ, ಮುದ್ದೆಗೆ ನಾನು ಒಂದು ಎರಡೂವರೆ ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಎರಡೂವರೆ ಕಪ್ಪಷ್ಟು ನೀರು ಹಾಕ್ಕೊಂಡು ಒಂದು ಸ್ಪೂನಷ್ಟು ನಾನು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಒಂದೆರಡು ಸ್ಪೂನಷ್ಟು ನಾನು ರಾಗಿ ಹಿಟ್ಟನ್ನ ಇದರಲ್ಲಿ ಸ್ವಲ್ಪ ಹಾಕಿದ್ದೀನಿ. ಇದರಲ್ಲಿ ಮುದ್ದೆಗೆ ಹೆಸರು ಇಟ್ಕೊಂಡಿದ್ದೀನಿ. ಹೆಸರು ಹಾಕಿದ್ಮೇಲೆ ನೋಡಿ, ಮುದ್ದೆಗೆ ಹೆಸರು ಕುದಿ ಬರಬೇಕು. ಕುದಿ ಬಂದಮೇಲೆ ಉಕ್ಕಿದ್ಮೇಲೆ ನಾವು ಇವಾಗ ರಾಗಿ ಹಸಿಟ್ಟನ್ನು ಹಾಕ್ತಿದ್ದೀನಿ. ಒಂದು ಕಾಲು ಕಪ್ಪು ನಾನು ಆ ರಾಗಿ ಹಸಿಟ್ಟನ್ನು ಹಾಕಿದ್ದೀನಿ. ಹಾಕಿದ್ಮೇಲೆ ನೋಡಿ ಸ್ವಲ್ಪ ಕುದಿ ಬರಬೇಕು. ಒಂದು ಎರಡು ನಿಮಿಷ ಕುದಿ ಬಂದಮೇಲೆ ಅಥವಾ ನೀವು ಒಂದು ಐದು ನಿಮಿಷ ಕುದಿಸ್ಬಿಟ್ಟು ಕೂಡ ನೀವು ಹಾಕ್ಬೋದು. ಹಾಕಿ ಕೂಡ ಕೋಲಲ್ಲಿ ಹಾಕಿ ತಿರುಗ್ಕೋಬೋದು ಅಥವಾ ಸೌಟಲ್ಲಾದರೂ ತಿರುಗ್ಕೋಬೋದು. ನಿಮ್ಗೆ ನಿಮ್ಮ ಅನುಕೂಲಕ್ಕೆ ಹೆಂಗೆ ಬೇಕಾ ಹಾಗೆ ಮಾಡ್ಕೋಬೋದು. ನಾನು ನೋಡಿ ಸ್ವಲ್ಪ ನಾನು ಕುದೀತಾ ಇದ್ದಂಗೆ ನಾನು ತಿರುಗಿಸ್ಕೊಂಬಿಡ್ತೀನಿ. ಪಾತ್ರೆಯ ಮೇಲೆ ಇಟ್ಕೊಂಡು ತಿರುಗಿಸ್ಕೊಂಬಿಡ್ತೀನಿ. ಕೆಲವರು ರಾಗಿ ಹಿಟ್ಟನ್ನು ಮ ಹಿಟ್ಟನ್ನೆಲ್ಲ ತಿರುಗಿಸ್ಬಿಟ್ಟು ಮುಚ್ಚಳ ಮುಚ್ಚಿ ಬೇಯಿಸ್ಕೋತಾರೆ. ನಾನು ಹೀಗೆ ಬೇಯಿಸ್ಕೋತೀನಿ. ಹೀಗೂ ಮಾಡ್ಬೋದು, ಹಾಗೂ ಮಾಡ್ಬೋದು. ಅಥವಾ ರಾಗಿ ಹಿಟ್ಟನ್ನು ಹಾಕಿದ್ಮೇಲೆ ನಾವು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಒಂದು ಐದು ನಿಮಿಷ ನಾವು ಕುದಿಸ್ಬಿಟ್ಟು ಚೆನ್ನಾಗಿ ಕುದಿ ಬಂದಮೇಲೆ ಬ್ಯಾ ಹಸಿಟ್ಟು ಬೆಂದ ಮೇಲೆ ಕೂಡ ನಾವು ಮುದ್ದೆ ತಿರುಗಿಸ್ಕೋಬೋದು. ನಮಗೆ ಹೀಗೆ ರೂಢಿಯಾಗಿದೆ, ಹಾಗಾಗಿ ನಾನು ಹಿಂಗೆ ಮಾಡ್ಕೊಳ್ತೀನಿ. ನೋಡಿ, ಮುದ್ದೆ ಬೆಂದಾಗಿದೆ. ಬೆಂದಾದಮೇಲೆ ನೋಡಿ ಇವಾಗ ನಾನು ಪ್ಲ್ಯಾಟ್ಫಾರ್ಮ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಒರೆಸ್ಕೊಂಬಿಟ್ಟು ಅದನ್ನು ಹಾಕ್ಕೊಳ್ತಾಯಿದ್ದೀನಿ. ಮೊದಲೇ ಕಟ್ಟೆನೆಲ್ಲ ಕ್ಲೀನಾಗಿ ಒರೆಸ್ಕೊಂಬಿಟ್ಟಿದ್ದೆ. ಕ್ಲೀನಾಗಿ ಒರೆಸ್ಕೊಂಡ್ಮೇಲೆ ನಾವು ಹಾಕ್ಕೋಬೇಕು, ಹಾಗೆ ಹಾಕ್ಕೋಬಾರ್ದು, ಕ್ಲೀನಾಗಿರಬೇಕು. ಇಲ್ಲಾಂದರೆ ನಮಗೆ ಇನ್ಫೆಕ್ಷನ್ಸ್ ಎಲ್ಲ ಆಗ್ಬಿಡುತ್ತೆ. ನೋಡಿ ಮುದ್ದೆ ನೋಡಿ ಕೆಳಗಡೆ ನಾನು ಮಾಡ್ತಿರೋದು ನಿಮಗೆ ಕಾಣ್ತಿರ್ಬೋದು. ಮುದ್ದೆ ಒಂದು ಚೂರು ನೆಲಕ್ಕೆ ಅಂಟ್ತಾ ಇಲ್ಲ. ನೋಡಿ ಇವಾಗ ಮುದ್ದೆನ ತೊಳಸ್ಕೊಳ್ತಾ ಇದ್ದೀನಿ. ತೊಳಸ್ಕೊಂಡ್ಮೇಲೆ ನಾನು ಒಂದು ಮೂರು ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಮೂರು ಮುದ್ದೆ ಮಾಡಿಕೊಂಡು ನಾನು ಇವಾಗ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ನೋಡಿ ಇವಾಗ ತುಪ್ಪ ಹಾಕೋದ್ರಿಂದ ನಮಗೆ ಮುದ್ದೆ ಜೀರ್ಣ ಕೂಡ ಆಗಿಬಿಡುತ್ತೆ, ಜೀರ್ಣ ಆಗಿಬಿಡುತ್ತೆ. ಮುದ್ದೆ ಫಸ್ಟ್ ಗಂಟಿದೆಯಾ ಅಂತ ನೋಡಿಕೊಂಡು ನಾವು ಚೆನ್ನಾಗಿ ಮುದ್ದೆನ ಮಿದಿಬೇಕಾಗುತ್ತೆ. ಚೆನ್ನಾಗಿ ಮಿದ್ದು ಮುದ್ದೆ ಮಾ ಮುದ್ದೆ ಕಟ್ಟಬೇಕಾಗುತ್ತೆ. ಮುದ್ದೆನೂ ರೆಡಿಯಾಗಿದೆ ನೋಡಿ. ಇವಾಗ ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವಿಡಿಯೋ ಮೊದಲನೇ ಸರಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ಕೊಳ್ಳಿ. ನೋಡಿ ಇವಾಗ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ನಾವು ಆವಾಗಿಂದ ಅವಾಗ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಬಿಟ್ರೆ ನಮಗೆ ಚೆನ್ನಾಗಿರುತ್ತೆ. ನಮಗೆ ಯಾವುದೇ ಸೊಳ್ಳೆಗಳು ನೊಣಗಳು ಬರದೇ ಇರುತ್ತೆ. ನೋಡಿ ಇವಾಗ ನಮ್ಮ ಯಜಮಾನ್ರು ಬಂದಿದ್ದಾರೆ, ಅದಕ್ಕೆ ಊಟ ಹಾಕ್ಕೊಡ್ತಾ ಇದ್ದೀನಿ, ಮುದ್ದೆನೂ ಸಾರು ಹಾಕ್ಕೊಡ್ತಾ ಇದ್ದೀನಿ.
ನೀವು ಮನೇಲಿ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ನಮಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿದ್ರೆ ನಮ್ಮ ವೀಡಿಯೋ ಸ್ವಲ್ಪ ಮುಂದಕ್ಕೆ ಬರುತ್ತೆ, ಮ ಹೆಚ್ಚಿನ ಜನ ನೋಡೋದಕ್ಕೆ ಅನುಕೂಲ ಆಗುತ್ತೆ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡೋದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.